ಸರ್ ನಮಸ್ತೆ. ಇದು ಮೂವತ್ತ್ಮೂರು ಅಡಿ ಚಾನಲ್ ರಸ್ತೆ. ಈ ಚಾನಲ್ ರಸ್ತೆಯಿಂದ ಇದು ಪರ್ಚೇಸ್ ಮಾಡಿರೋದು ರೋಡು. ಎದುರು ಕಾಣ್ತಿರೋದೇ ಫಾರ್ಮ್ ಹೌಸು. ಆರು ಎಕರೆ ಹನ್ನೆರಡು ಕುಂಟೆ ಜಾಗ. ಚಾನಲ್ ಇದು ಕಾವೇರಿ ಚಾನಲ್ಲು. ವರ್ಷದಲ್ಲಿ ಆರರಿಂದ ಏಳು ತಿಂಗಳು ನೀರು ಹರಿತಾ ಇರ್ತದೆ. ಫ್ರಂಟು ವಾಲ್ ಕಾಂಪೌಂಡು ಜೊತೆಗೆ ಸಿ ಸಿ ಕ್ಯಾಮ್ರಾ, ಎಂಟ್ರೆನ್ಸಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಇದೇ ಎಂಟ್ರೆನ್ಸು. ಜಮೀನು ಸುತ್ತ ವಾಲ್ ಕಾಂಪೌಂಡ್ ಆಗಿದೆ. ಜಮೀನಿನಲ್ಲಿ ಇನ್ನೂರು ತೆಂಗಿದೆ. ಎಲ್ಲ ಫಲಬಿಡುವಂತಹ ಇನ್ನೂರು ತೆಂಗು, ನಾನ್ನೂರು ಅಡಿಕೆ. ಎರಡು ರನ್ನಿಂಗ್ ಬೋರು. ಜಮೀನು ಸುತ್ತ ವಾಲ್ ಕಾಂಪೌಂಡ್ ಆಗಿದೆ. ಎಲ್ಲ ಡ್ರಿಪ್ ಆಗಿದೆ. ತೋಟಕ್ಕೆಲ್ಲ ಡ್ರಿಪ್ ಆಗಿದೆ. ಹಾಗೆ ಒಂದು ನಾಲ್ಕು ಮಾವಿನ ಮರಗಳಿವೆ. ಎಲ್ಲ ನೀರಾವರಿಯಾಗಿ ಡ್ರಿಪ್ ಆಗೈತೆ. ಜಮೀನು ತುಂಬ ಡೆವಲಪ್ಮೆಂಟ್ ಆಗಿದೆ. ಜಾಗ ತುಂಬ ಮೇಂಟೈನ್ ಮಾಡಿದ್ದಾರೆ ಜಾಗನ. ಜಮೀನು ಸುತ್ತ ಟೀಕ್ ಮರಗಳಿವೆ. ಆರು ಎಕರೆ ಹದಿಮೂರು ಕುಂಟೆ ಜಾಗ. ಬನ್ನೂರು ರಿಜಿಸ್ಟ್ರೇಷನ್ ಬರ್ತದೆ, Narasipura taluk. Pure red soil. ಒಂದು ಎಕರೆಷ್ಟು ಖಾಲಿ ಇದೆ ಜಾಗ. ನರಸೀಪುರ ತಾಲೂಕಲ್ಲ, ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಇದು. ರಿಜಿಸ್ಟ್ರೇಷನ್ ಮಾತ್ರ ಬನ್ನೂರು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಜಾಗಕ್ಕೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ತಾರ್ ರೋಡಿಂದ ಅರ್ಧ ಕಿಲೋಮೀಟ್ರು ಚಾನಲ್ ರಸ್ತೆ.
ಜಮೀನು ಸುತ್ತ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದಾರೆ. ತೆಂಗು ತೋಟದೊಳಗೆ ಒಂದು ಮೂವತ್ತರಿಂದ ನಲವತ್ತು ಸಪೋಟ ಸಸಿಗಳಿವೆ. ತೆಂಗಿನ ಮರ ತುಂಬ ಚೆನ್ನಾಗಿವೆ. ಎಲ್ಲ ಒಳ್ಳೆ ಫಲ ಬಿಡ್ತಾ ಇರುವಂಥ ಮರಗಳು. ಇನ್ನೂರು ತೆಂಗು, ನಾನ್ನೂರು ಅಡಿಕೆ, ಒಂದು ನಲವತ್ತರಿಂದ ನಲವತ್ತೈದು ಸಪೋಟ, ಐದರಿಂದ ಆರು ಮಾವು, ಒಂದು ಮನೆ, ಎರಡು ಬೋರು, ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ. ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಪ್ರಾಪರ್ಟಿ ಇದು. ಪ್ಯೂರ್ ರೆಡ್ ಸಾಯಿಲ್ ಜಾಗ, ಭೂಮಿ. ಇದೇ ಮನೆ, ಹಂಚಿನ ಮನೆ. ಸಪೋಟ ಸಸಿ ಎಲ್ಲ ಫಲ ಬಿಡ್ತೈತೆ. ತೆಂಗು ಒಳ್ಳೆ ಫಲ ಬಿಡುವಂಥ ಮರಗಳು. ಇದು ಹಂಚಿನ ಮನೆ. ಎರಡು bore, running bore, own T C ಇದೆ. ಆ ಮೂಲೆಯಲ್ಲಿ ಟಿ ಸಿ ಇದೆ. ಅದು ಟ್ರಾನ್ಸ್ಫಾರಮ್. ಟೀಕು ಬಾರ್ಡ್ರಲ್ಲೆಲ್ಲ ಟೀಕ್ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಯಾರು farm house, ready farm house ಬೇಕು ಅಂತಿದ್ದವರು ಜಾಗ ಸೂಕ್ತವಾದಂಥ ಜಾಗ. ಮಳವಳ್ಳಿ ತಾಲೂಕು, ಬನ್ನೂರು ರಿಜಿಸ್ಟ್ರೇಷನ್ನು. ಒಂದು ಎಕರೆ ಆರು ಎಕರೆ ಹದಿಮೂರು ಕುಂಟೆ ಜಾಗ. ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.